ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ತ್ರಿವಿಕ್ರಮ್ ಅವರು ಭವ್ಯಕ್ಕಿಂತ ಮೋಕ್ಷಿತನೇ ಚೆಂದ ಎಂದು ಒಪ್ಕೊಂಡ್ರು. ಹಾಗೆ ಯಾವಾಗ ತ್ರಿವಿಕ್ರಮ್ ಅವರು ಈ ಮಾತನ್ನ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. Big boss season 11 grand finale ಮುಗಿದು ಒಂದು ತಿಂಗಳು ಕಳೆಯಿತು. ಸ್ಪರ್ಧಿಗಳ ಹವಾ ಮಾತ್ರ ಕಮ್ಮಿಯಾಗಿಲ್ಲ. ಬಿಗ್ ಬಾಸ್ ಮನೆಯೊಳಗಿಂದ ಹೊರ ಬಂದಿರುವ ಸ್ಪರ್ಧಿಗಳು ಇಂದೀಗ ಸಂದರ್ಶನಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅಲ್ಲದೆ ದೇವಸ್ಥಾನ, ರೋಡ್ ಶೋ ಸೇರಿದಂತೆ ತಮ್ಮದೇ ಸಂಭ್ರಮಗಳಲ್ಲಿ ಇದ್ದಾರೆ. ತ್ರಿವಿಕ್ರಮ್ ಬಿಗ್ ಬಾಸ್ನಲ್ಲಿ ಎರಡನೇ ಸ್ಥಾನ ಪಡೆದರೂ ಕೂಡ ನಿರೀಕ್ಷೆಗೂ ಮೀರಿದ ಜನಪ್ರಿಯತೆ ಗಳಿಸಿದ್ದಾರೆ. ಈ ಒಂದು ಶೋನಿಂದ trivikram, mokshitha, hanumantha ಇನ್ನು ಬೇರೆ ಸ್ಪರ್ಧಿಗಳೆಲ್ಲ ಸೇರಿದಂತೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಿಸಿಕೊಂಡಿದ್ದಾರೆ. ಈ ಬಾರಿ ಬಿಗ್ ಬಾಸ್ನಲ್ಲಿ ತ್ರಿವಿಕ್ರಮ್ ಒಂದು ರೀತಿಯ ಕ್ರೇಜ್ ಆದ್ರೆ ತ್ರಿಮೋಕ್ಷಿ ಅನ್ನೋದು ನೆಕ್ಸ್ಟ್ ಲೆವೆಲ್ ಕ್ರೇಜ್ ಆಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳಾದ ತ್ರಿವಿಕ್ರಮ್ ಹಾಗೆ ಮೋಕ್ಷಿತಾ ಹೆಸರನ್ನು ಒಟ್ಟಿಗೆ ತ್ರಿಮೋಕ್ಷಿ ಹಾಗೂ ಹ್ಯಾಶ್ ಟ್ಯಾಗ್ ರಚಿಸುವ ಅಭಿಮಾನಿಗಳು ಅವರಿಬ್ಬರ ಜೊತೆಗಿರುವ ಫೋಟೋ ಹಾಗೂ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುತ್ತಿದ್ದರು. ಹಾಗೆ ಇದೇ ವಿಡಿಯೋಗಳನ್ನು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ತೋರಿಸಲಾಗಿತ್ತು. ಹೀಗಾಗಿ ಮೋಕ್ಷಿತಾ ಅವರ ಬಗ್ಗೆ ತ್ರಿವಿಕ್ರಮ್ ಬಳಿ, ತ್ರಿವಿಕ್ರಮ್ ಅವರ ಬಗ್ಗೆ ಮೋಕ್ಷಿತಾ ಬಳಿ ಪ್ರಶ್ನೆ ಮಾಡುತ್ತಲೇ ಇರುತ್ತಾರೆ. ಇಂದೀಗ ತ್ರಿವಿಕ್ರಮ್ ಅವರು ದಿನಗಳ ತಮ್ಮ ಜೊತೆಯಲ್ಲಿದ್ದ ಭವ್ಯಕ್ಕಿಂತ ಮೋಕ್ಷಿತಾ ಅವರೇ ಚಂದ ಎಂದು ನೀಡಿರುವ ಹೇಳಿಕೆ ವೈರಲ್ ಆಗುತ್ತಿದೆ. ಇತ್ತೀಚೆಗೆ ಯೂಟ್ಯೂಬ್ ಚಾನೆಲ್ ಒಂದಿಗೆ ಇಂಟರ್ವ್ಯೂ ನೀಡಿದ್ದ ಹೌದು ಅಥವಾ ಇಲ್ಲ ಪ್ರಶ್ನೆಗೆ ನೇರವಾಗಿ ತ್ರಿವಿಕ್ರಮ್ ಅವರು ಉತ್ತರಿಸಿದ್ದಾರೆ. ಈ ವೇಳೆ ಭವ್ಯಕ್ಕಿಂತ ಮೋಕ್ಷಿತಾ ಅವರೇ ಚಂದ ಎನ್ನುವ ಪ್ರಶ್ನೆಗೆ ತ್ರಿವಿಕ್ರಮ್ ಅವರು ಹೌದು ಎಂದು ಉತ್ತರಿಸಿದ್ದಾರೆ. ಅಲ್ಲದೆ ಅವರ ಫ್ಯಾನ್ಸ್ ಎಲ್ಲ ತ್ರಿಮೋಕ್ಷಿ ಫಾರ್ ಎವರ್ ಎಂದು ಕಮೆಂಟ್ ಹಾಕುತ್ತಿದ್ದಾರೆ. ಹಾಗೆ ಸೀರೆಯಲ್ಲಿ ಭವ್ಯಕ್ಕಿಂತ ಮೋಕ್ಷಿತಾ ಅವರು ಚೆನ್ನಾಗಿ ಕಾಣ್ತಾರೆ ಎಂಬ ಪ್ರಶ್ನೆಗೆ ತ್ರಿವಿಕ್ರಮ್ ಅವರು ಹೌದು ಅಂತ ಉತ್ತರಿಸಿದ್ದಾರೆ. ಹಾಗೆ ನಿಮ್ಮ ಫೇವ್ರೆಟ್ ಜೋಡಿ ಯಾವುದು ಅಂತ ಕಮೆಂಟ್ ಮಾಡಿ, ತ್ರಿಮೋಕ್ಷಿ ಅಥವಾ ತ್ರಿವ್ಯ.